ಹೇಳಿ ಒಂದೆರಡು ಇತ್ತೀಚೆಗೆ ಆಗಿರ್ತಕ್ಕಂಥ ಪ್ರಕರಣಗಳನ್ನ ಕಡಿಮೆ ಮಾಡೋಣ ಅಥವಾ ನಮ್ಮ ಸುತ್ತಮುತ್ತಲಿನ ಅಹಿತಕರ ಘಟನೆಗಳು ಜರುಗದಂತೆ ನಮ್ಮ ಪರಿಸರವನ್ನು ಕಾಪಾಡಿಕೊಂಡು ನಮ್ಮಿರ್ತಕ್ಕಂಥ ವಾತಾವರಣ, ನಮ್ಮ ರೋಡು, ಮನೆ ಅಕ್ಕಪಕ್ಕ ಹಾಗೂ ನಮ್ಮ ಸಂಬಂಧಿಕರಿಗೆ ನಾವು ನಾಲ್ಕು ಮಾತು ಹೇಳ್ಕೊಂಡು ಅದ್ರ ಬಗ್ಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮವನ್ನ ನಾವು ಹೇಳಿದ್ದನ್ನ ನಿಮ್ಮ ಸಂಬಂಧಿಕರಿಗೆ ಅಥವಾ ನಿಮ್ಮ ಮಕ್ಕಳಿಗೆ, ನೀವು pillar of the house, pillar of the society, ಆ ನೀವು ಯೂತ್ ಐಕಾನ್ ಐಕಾನ್ಗಳಿಗೆಲ್ಲರಿಗೂ ಕೂಡ ಮಾರ್ಗದರ್ಶಕರು. ನಿಮ್ಮ ಆ ಜೀವನದಲ್ಲಿ ಎಲ್ಲ ಕಂಡರು ಬಾಲ್ಯ, ಹರೆಯ, ಯೌವನ, ಸಂಸಾರ, ಜಂಜಾಟ ಮುಳಿದು ಲಾಸ್ಟ್ ಒಂದು ರಿಟೈರ್ಡ್ ಸೀನಿಯರ್ ಸ್ಟೇಜ್ಗೆ ಬಂದು ಕೂತಿರ್ತಾರೆ. ತಮಗೆ ಯಾಕೆ ಹೇಳ್ಬೇಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಸರ್, ಈಗ ಡೈಲಿ ನಮ್ಮ ಬೆಂಗಳೂರು ಸಿಟಿಯಲ್ಲಿ ಅತಿ ಹೆಚ್ಚು ಈ ಸೈಬರ್ ಕ್ರೈಮ್ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ. ಯಾಕೆ ಜಾಸ್ತಿ ಆಗ್ತಾ ಇದಾವೆ ಅದು ಗೊತ್ತಿಲ್ಲ. ಎಲ್ಲರೂ ಕೂಡ ನಾವು ಪ್ರತಿಯೊಬ್ಬರು ನಮ್ಮಲ್ಲೇ ನಮ್ಮನ್ನ ಮಾಡ್ಕೋಬೇಕು. ಬೇ I think ನೀವೊಂದು ಇಪ್ಪತ್ತ್ ಮೂವತ್ತು ವರ್ಷದವರೆಗೆ ಯಾರಿಗೂ ಕೂಡ ಫೋನ್ ಅಂದ್ರೆ ಆಂಡ್ರಾಯ್ಡ್ ಫೋನ್ ಅಂದ್ರೆ ಯಾರಿಗೂ ಗೊತ್ತಿರಲಿಲ್ಲ. ಟೂ ತೌಸಂಡ್ ಹತ್ತೊಂಬತ್ತು ತೊಂಬತ್ತರಲ್ಲಿ ಯಾವುದೋ ಒಂದು ಮೋಟರೋಲ ದೊಡ್ಡ ಫೋನ್ ಇತ್ತು, ಕ್ಯೂರಿಯಾಸಿಟಿ. ಪ್ರತಿಯೊಂದು ಮಗು ಕೈಯಲ್ಲೂ ಕೂಡ ಆಂಡ್ರಾಯ್ಡ್ ಫೋನ್ ಇದೆ. ಪ್ರತಿಯೊಬ್ಬರಿಗೂ ಕೂಡ ಬೆರಳು ತುದಿಯಲ್ಲಿ ನಮ್ಗೆ ಗೂಗಲ್ ಆಕ್ಸೆಸ್ ಇದೆ ಮತ್ತು ಮಾಹಿತಿ ಆಕ್ಸೆಸ್ ಇದೆ. ಪ್ರತಿಯೊಂದು ನೋಡಿ ನೀವು ಎಷ್ಟು ನಮಗೆ ನಮ್ಮ ಸಂಬಂಧಿಕರು ಕಾಲ್ ಮಾಡ್ತಾರೆ ಗೊತ್ತಿಲ್ಲ, ನಮ್ಮನ್ನ ಯಾವ್ದಾದ್ರು ಒಂದು ನಂಬರ್ ಎಂಟ್ರಿ ಆದ್ರೆ ಕೂಡ ಪ್ರತಿಯೊಬ್ಬರು ಕೂಡ ಆನ್ಲೈನ್ ಅಲ್ಲಿ ನಮ್ಮನ್ನ ಆಕ್ಸೆಸ್ ಮಾಡ್ತಾರೆ. ನೀವು ಯಾವ್ದಾದ್ರು ಒಂದು ಪಾಲಿಸಿ ಚೆಕ್ ಮಾಡಿದ್ರೆ ಚೆಕ್ ಮಾಡ್ಕೊಂಡು ನೀವು ಪಾಲಿಸಿ ಅವರೇ ಫೋನ್ ಮಾಡ್ತಾರೆ. ಯಾವುದೇ ಫುಡ್ ಐಟಮ್ ನೀವು ಏನಾದ್ರು ಬುಕ್ ಮಾಡಿದ್ರೆ ಫುಡ್ ಐಟಮ್ ನೋಡ್ತಾರೆ. ನೀವು ಯಾವ್ದಾದ್ರು ಒಂದು ಬಟ್ಟೆ ಗಿಟ್ಟೆ ನೋಡಿದ್ರೆ ಬಟ್ಟೆ ಕಂಪ್ನಿಯವರೇ ಫೋನ್ ಮಾಡ್ತಾರೆ. ನೀವು ಯಾವ್ದಾದ್ರು ಒಂದು ಜಾಬ್ ಸರ್ಚ್ ಮಾಡಿದ್ರೆ ಜಾಬ್ ಕಂಪ್ನಿಯವರೇ ನೀವು ಮಾಡ್ತಾರೆ. ಇಷ್ಟು ಆಕ್ಸೆಸ್ ಇರ್ಬೇಕಾದ್ರೆ ನಾವು ಸ್ವಲ್ಪ ಮಿತವಾಗಿ ನನ್ನ ಮೊಬೈಲ್ ಫೋನ್ಗಳನ್ನ ಯೂಸ್ ಮಾಡಬೇಕು ಮತ್ತೆ ಸೆಕ್ಯೂರಿಟಿ ಪರ್ಪಸ್ ಆಗಿ ಯೂಸ್ ಮಾಡಬೇಕು. ಎಲ್ಲಂದ್ರಲ್ಲೆಲ್ಲ ಯೂಸ್ ಮಾಡೋದು, ಏನಾರು ಆಗೋದು, ಏನಾರು ಮೆಸೇಜ್ ಹೋಗೋದು, ಆ ಥರ ಆಗಿರ್ಬೋದು. ನಾವೇನ್ ಸರ್ಚ್ ಮಾಡ್ತಾ ಇದೀವಿ, ನಾವೇನ್ ನೋಡ್ತಾ ಇದೀವಿ, ನಮ್ಗೆ ಅರಿವು ಇರಬೇಕು. ಯಾವುದೇ ಕೂಡ ನೀವೆಲ್ಲದಕ್ಕೂ ನಾವು ಈಗ ಒಂದು ಹತ್ತು ರೂಪಾಯಿ ಟೀ ಸೊಪ್ಪು ತಂದ್ರು ಕೂಡ ಫೋನ್ ಪೇ ಮಾಡ್ತೀವಿ, ಸ್ಕ್ಯಾನ್ ಮಾಡ್ತೀವಿ. ಮಾಲ್ ಬಂದ್ರು ಕೂಡ ಸ್ಕ್ಯಾನಿಂಗ್ ಮಾಡ್ತಾ ಇದ್ದೀವಿ. ಹಾ ಅದು ನಮ್ಗೆ ಗೊತ್ತಾಗಲ್ಲ. ಅದು ಡೇ ಬೈ ಡೇ ನಮ್ಮ ಇಂಟರ್ನೆಟ್ ದಲ್ಲಿ ಇರ್ತಕ್ಕಂಥ ನಮ್ಮ ಎಕ್ಸೆಸ್ ಅನ್ನು ಹೋದಾಗ ಈಗ ಅತಿ ಹೆಚ್ಚು ಆಗ್ತಕ್ಕಂಥದ್ದು ಫೆಡೆಕ್ಸ್ ಕೊರಿಯರ್ ಅಂತ ಹೇಳ್ಬಿಟ್ಟು ಏನಂತಾರೆ, ನಿಮ್ದು ನಂಬರ್ಗೆ ಒಂದು ಆಧಾರ್ ಕಾರ್ಡ್ ಲಿಂಕ್ ಆಗಿಬಿಟ್ಟು ಗಾಂಜಾ ಸಪ್ಲೈ ಆಗ್ತಾ ಇದೆ. ನಿಮ್ಮ ಆಧಾರ್ ಕಾರ್ಡ್ ನಂಬರಿಂದ ತುಂಬಾ ಅಕೌಂಟ್ ಅನ್ನ ನಿಮ್ಮಲ್ಲಿ ನಿಮ್ಮ ಅಕೌಂಟ್ಗೆ ಇಲ್ಲಿಗಲ್ ಮನಿ ಹೋಗ್ತಾ ಇದೆ. ನಾವು ಮುಂಬೈ ಪೊಲೀಸರು, ನಾಸಿಕ್ ಪೊಲೀಸರು ಅಂತೇಳಿ ಡ್ರೆಸ್ಸಲ್ಲೇ ವಿಡಿಯೋ ಕಾಲ್ ಮಾಡಿಬಿಟ್ಟು ನಿಮ್ಮ ರೂಮ್ ಬಿಟ್ಟು ಹೊರಗಡೆ ಹೋಗಬಾರ್ದು, ಲೋಕಲ್ ಪೊಲೀಸ್ ಹೇಳ್ಬಾರ್ದು, ನೀವು ಬಾಗ್ಲ ಹಾಕೊಳ್ಳಿ ಅಂತೇಳಿ ಸೈಬರ್ ಲಾಕ್ ಮಾಡ್ಕೊಂಡು ನಿಮ್ಮಲ್ಲಿರ್ತಕ್ಕಂಥದ್ದು ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನಿಮ್ಮ ಅಕೌಂಟಲ್ಲಿ ದುಡ್ಡಿದೆ, ಐದು ನಿಮಿಷದಲ್ಲಿ ಹೋಗುತ್ತೆ, ಬೇಗ ನಮ್ಮ ಅಕೌಂಟ್ಗೆ ಹಾಕಿ, ನಾವು ಪೊಲೀಸರು ಅಂತ ಹೇಳ್ಬಿಟ್ಟು ತರ್ಟಿ ಟು ಫಾರ್ಟಿ ಲ್ಯಾಕ್ ಕಳ್ಕೊಂಡಿರೋರು ಇದ್ದಾರೆ. ಡಿಪೆಂಡ್ಸ್ ಅದು ಸೀನಿಯರ್ ಸಿಟಿಜನ್ಗಳಾಗಿರ್ತಕ್ಕಂಥವ್ರು, ಆಸ್ ಅ ಪೊಯೆಟ್ರಿ ಅವರೊಬ್ರು ಹೇಳ್ಬಾರ್ದು ಸೊ ಕಾಲ್. ಈ ತರ ಅಫೆನ್ಸ್ಗಳು ಡೇ ಬೈ ಡೇ ಆಗಿ ಇನ್ನೀಗ ಟ್ರಾಯ್ ಕಂಪ್ನಿಯಿಂದ ಫೋನ್ ಮಾಡೋದು, ನಿಮ್ ನಂಬರ್ ಎಲ್ಲ ತಗೊಂಡಿರ್ತಾರೆ, ಇಲ್ಲ ನಿಮ್ಮ ಆಧಾರ್ ಕಾರ್ಡ್ ಎಲ್ಲ ಲಿಂಕ್ ಸಿಕ್ಬಿಟ್ಟಿದೆ ಸ್ವಾಮಿ, ನಿಮ್ಮ ಆಧಾರ್ ಕಾರ್ಡ್ ಇಂದ ಈ ನಂಬರ್ ತಗೊಂಡು ಇಲ್ಲಿಗಲ್ ಥಿಂಗ್ಸ್ ನಡೀತಾ ಇದೆ, ನಾವು ಬ್ಲಾಕ್ ಮಾಡಬೇಕು ಪೊಲೀಸ್ನವರು, ಇಲ್ಲ ನಿಮ್ಮ ಅಕೌಂಟ್ ಅಲ್ಲಿ ಇರೋ ದುಡ್ಡನ್ನು ಈಗ ಕ್ಷಣವೇ ಕ್ಷಣದಲ್ಲಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾವು ನಂಬಿ ಹಾಕ್ಬಿಡ್ತೀವಿ. ಸೈಬರ್ ಹ್ಯಾಕರ್ ಎಷ್ಟೆಲ್ಲ ಅವೇರ್ ಮಾಡ್ತಾ ಇದೀವಿ, ಡೇ ಬೈ ಡೇ ಆಗ್ತಾ ಇದೆ. ಯಾವ್ದು ಜಾಬ್ ಸರ್ಚ್ ಮಾಡ್ತಾ ಇರ್ತೀವಿ, ಜಾಬ್ ಅಂತ ಕೇಳ್ತೀವಿ, ಜಾಬ್ ಅಲ್ಲಿ ದುಡ್ಡು ಹಾಕ್ತಾ ಇದೀವಿ, ನೀವು ಹತ್ತು ರೂಪಾಯಿ ಹಾಕಿ ನಿಮ್ಗೆ ಇಪ್ಪತ್ತು ರೂಪಾಯಿ ಇನ್ವೆಸ್ಟ್ ಮಾಡ್ತೀವಿ ಅಂತಾರೆ. ನಾವು ಇಪ್ಪತ್ತು ರೂಪಾಯಿ ಹಾಕಿದ್ರೆ ನಾಲ್ಕು ರೂಪಾಯಿ ಕೊಡ್ತಾರೆ, ಆಮೇಲೆ ಸಾವಿರ ರೂಪಾಯಿ ಕೇಳ್ತಾರೆ, ನಾವು ಎರಡ್ ಸಾವಿರ ಕೇಳ್ತೀವಿ, ಎರಡ್ ಸಾವಿರ ತಗೋಬೇಕಾದ್ರೆ ಐನೂರು ಹಾಕಿ ಅಂತಾರೆ. ಹಂಗೆ ಒಂದು ಲಕ್ಷಾಂತರ ರೂಪಾಯಿಗಳು ಕಳ್ಕೊಳ್ತಾರೆ. ಯಾರು ಕೂಡ ನಿಮಗೆ ನಾವು ಪೊಲೀಸರು ಅಂತೇಳಿ ಸೈಬರ್ ಫೋನಿಂದ ಅಥವಾ ಯಾವ್ದಾರೋ ಬೇರೆ ದೇಶದ ಭಾಷೆ ಮಾತಾಡ್ತಾ ಇದ್ರೆ ನೀವು ಕೂಡ ಅವಾಯ್ಡ್ it. ನಮಗೇನು ಅವಶ್ಯಕತೆನೇ ಇಲ್ಲ ಅದ್ರ ಬಗ್ಗೆ, ಬೇಡವಾ ಬಿಟ್ಬಿಡ್ಬೇಕು. ಯಾರು ಕೂಡ ನಾವು ಎಂಟರ್ಟೈನ್ ಮಾಡಲೇಬಾರ್ದು. ಯಾವುದೇ ಕೂಡ ಅಂತ ಸಣ್ಣ ಪ್ರಕರಣಗಳು ಬಂದರೂ ಕೂಡ ನೀವು ಠಾಣೆಯಲ್ಲಿ ಮಾಡಬೇಕು ಮತ್ತು ದುಡ್ಡಿಗೆಡಬಾರ್ದು. ಎಲ್ಲ ವಯಸ್ಕರಿರ್ತೀರಿ. ಮತ್ತೆ ಏನ್ ಮಾಡ್ತಾರೆ ಈಗ ಕೆಲವೊಂದಿಷ್ಟು ಈ ಲೋನ್ ಹರಾಸ್ಮೆಂಟ್ ಆ್ಯಪ್ಗಳು ಬಂದಿರ್ತವೆ ನೋಡಿ. ನಾವು ಕಾಲದಲ್ಲಿ ಲೋನ್ ತಗೋಬೇಕಾದ್ರೆ ಬ್ಯಾಂಕ್ನವ್ರು ನಮ್ಮನ್ನ ಎಷ್ಟು ಎನ್ಕ್ವೈರಿ ಮಾಡಿ ತಗೊಳ್ತಾರೆ. ಒಬ್ಬ ಇಂಟರ್ನೆಟ್ ಆಕ್ಸೆಸ್ ಇರುವಂತ ಲೋನ್ ಆ್ಯಪ್ಗಳು ವಿತೌಟ್ ನಿಮ್ಮ ಮಾಹಿತಿ ಕೇಳಲ್ಲ, ಏನ್ ಕೇಳಲ್ಲ, ನಿಮಗೆ ಲಕ್ಷ ಎರಡು ಲಕ್ಷ ಲೋನ್ ಅಮೌಂಟ್ ಕೊಡ್ತಾರೆ. ಯಾಕೆ ಕೊಡ್ತಾರೆ, ಯಾವ ನಂಬಿಕೆ ಮೇಲೆ ಕೊಡ್ತಾರೆ? ಅವ್ನು ದುಡಿತಾನೋ ಬಿಡ್ತಾನೋ ಏನ್ ಮಾಡಲ್ಲ. ಲೋನ್ ಆ್ಯಪ್ ಅಲ್ಲಿ ನಾನು ಹಾಕೊಂಡ್ರೆ ನನ್ಗೆ ಲೋನ್ ಕೊಡ್ತಾರೆ, ಲೋನ್ ವಸೂಲಿ ಮಾಡೋ ಒಂದು ದಂಧೆಯನ್ನು ಸ್ಟಾರ್ಟ್ ಮಾಡ್ತಾರೆ. ಅದರಲ್ಲಿ ಫ್ರಾಡ್ ಲೋನ್ ಆ್ಯಪ್ಗಳು ಇದಾವೆ, ನಮ್ಗೆ ಗೊತ್ತಾಗಲ್ಲ. ಐದು ಸಾವಿರ ಕೊಟ್ಬಿಟ್ಟು ನೀನು ಹತ್ತು ಸಾವಿರ ಕೊಡು, ನಿನ್ ಫೋಟೋ ಆಕ್ಸೆಸ್ ಆಗಿರುತ್ತೆ, ನಿಮ್ ಫೋಟೋಗೆ ಮಾರ್ಕಿಂಗ್ ಮಾಡಿಬಿಟ್ಟು ಯಾವುದೋ ಒಂದು ಅಹ ಅಸಹ್ಯಕರವಾಗಿರ್ತಕ್ಕಂಥದ್ದು ನಿಮ್ಮ ಕುಟುಂಬ ಸದಸ್ಯರಿಗೆ ಕಳಿಸ್ತಕ್ಕಂಥದ್ದು, ನಿಮ್ಮ ಮಾನಸಿಕ ದುಡಿಗಳು ಯಾರು ಕೂಡ ಎದೆಗೊಂದು ಬಿಡಿ. ನಿಮ್ಗೆ ಆ ಥರ ಸೈಬರ್ ಅಫೆನ್ಸ್ ಆದ್ರೆ ನಾವು ಅವೇರ್ ಮಾಡ್ತಾ ಇದೀವಿ, ಇದು ಆಗುತ್ತೆ ನಿಮ್ಗೆ. ಇದನ್ನು ಕತ್ತನ್ನ ಮಾತ್ರ ಕಟ್ ಮಾಡಿಬಿಟ್ಟು ಅದಕ್ಕೆ ಮಾರ್ಪಿಂಗ್ ಮಾಡಿಬಿಟ್ಟು ನಿಮ್ಮ ಕುಟುಂಬ ಸದಸ್ಯರಿಗೆ ಕಳಿಸ್ತೀವಿ, ನಿಮ್ಮ ಎಕ್ಸೆಸ್ ಕಳಿಸ್ತೀವಿ, ನೀವು ದುಡ್ಡು ಹಾಕ್ಲಿಕ್ಕೆ ಅಂತ ಹಿಂಗೆ ಮಾಡಿ ದುಡ್ಡು ಕಳ್ಕೊಂಡ್ಬಿಡ್ತಾರೆ. ಇದು ಮಾನ ಮರ್ಯಾದೆ ಪ್ರಶ್ನೆ. ಯಾವುದು ಕೂಡ ವಿಡಿಯೋ ಕಾಲ್ ಬಂತ, ಇಂಟರ್ನೆಟ್ ಬಂತ ನಾವು ಚಾಟ್ ಮಾಡ್ಬೇಕಾದ್ರೆ ಅಷ್ಟೇ. ಮತ್ತೆ ಈಗ ಯಾವುದೇ ಕೂಡ ನಾವು ಸೋಷಿಯಲ್ ಮೀಡಿಯಾ ನೋಡ್ಬೇಕಾದ್ರೆ ನಮ್ಗೆ ವಯಸ್ಸಲ್ಲಿ ಇರುತ್ತೆ, ನಮ್ಗೆ ಒಂಥರ ಇರುತ್ತೆ. ಯಾವುದೇ ಕೂಡ ಪರ ವಿರೋಧ ನಮಗೆ ಕಮೆಂಟ್ಗಳಾಗಿರ್ಬೋದು ಬೇಡ. ಈ ಸಾಮಾಜಿಕವಾಗಿ ಹದಗೆಡ್ತಕ್ಕಂಥ ಈ ಕಮ್ಯುನಲ್ ವಿಷಯಗಳಿಗೆ ಸಂಬಂಧಪಟ್ಟಾಗಿರ್ತಕ್ಕಂಥ ಟ್ವೀಟ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಅದಕ್ಕೆ ನಾವು ಕಮೆಂಟ್ ಮಾಡೋದು ಏನು ಬೇಡ. ನೋಡಬೇಕು, ಇದು ನಮ್ಗೆ ಸರಿ ಅನಿಸ್ತಾ ಇದೆ, ಬೇಡ ಅನಿಸ್ತಾ ಇದೆ. ಹತ್ತಿರದ ಪೊಲೀಸ್ ಸ್ಟೇಷನ್ ಫೋನ್ ಮಾಡಿ. ನೀವು ವಯಸ್ಕರಾಗಿರೋದ್ರಿಂದ ಒನ್ ಒನ್ ಟು ಫೋನ್ ಮಾಡಿ. ನಮ್ಮ ಅವೈಲೇಬಲ್ ಆರರಿಂದ ಏಳು ನಿಮಿಷದಲ್ಲಿ ನಮ್ಮ ವಯಸ್ಸು ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಯಾರು ಕೂಡ ಅತಿ ಹೆಚ್ಚು ಫೋನಲ್ಲಿ ಎಷ್ಟು ಯೂಸ್ ಮಾಡಬೇಕು ಅಷ್ಟು ಯೂಸ್ ಮಾಡ್ಬೇಕು ರೀ. ಫೋನಲ್ಲಿ ಆಗಿರ್ತಕ್ಕಂಥ ಅನಾಹುತಗಳೆಲ್ಲ, ಇಂಟರ್ನೆಟ್ ಆಕ್ಸೆಸ್ ಹೆಂಗೆ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ನಾವು ನೋಡಿ, ನಾವು ಪ್ರತಿಯೊಬ್ಬರು ಮೊಬೈಲಿಗೂ ಕೂಡ ಬ್ಯಾಂಕ್ ಅಕೌಂಟ್ ಆಕ್ಸೆಸ್ ಇದೆ. ಎಷ್ಟು ಮಾಡ್ಬೋದು ರೀ? ಇದಕ್ಕಾಗಿ ಗ್ಯಾಂಗ್ಗಳಿದಾವ್ರಿ ಈಗ. ಇಷ್ಟು ಡೇ ಬೈ ಡೇ ನಮ್ಮ ಸ್ಟೇಷನಲ್ಲಿ ಒಂದರಿಂದ ಎರಡು ಕಂಪ್ಲೇಂಟ್ಗಳು ವಿತ್ ಡಬಲ್ ಗ್ರಾಜುಯೇಟೆಡ್ ವಿತ್ ಎಂಪ್ಲಾಯ್ಗಳು ಇಷ್ಟೋ ಶೇಖರಣೆ ಮಾಡಿದ ದುಡ್ಡನ್ನು ನಾವು ಯಾರು ಕೈಗೂ ಹಾಕ್ತಾ ಇದ್ದೀವಿ. ದಯವಿಟ್ಟು ಕೂಡ ನಾನು ಹೇಳ್ತಾ ಇರೋದು ಕ್ರಿಮಿನಲ್ ಕೇಸಲ್ಲಿ ಮೇಜರ್ ಆಗಿರ್ತಕ್ಕಂಥದ್ದು ಇದು. ಮತ್ತೆ ನಾವು ವಯಸ್ಕರಾಗಿರ್ತೀವಿ ಹೇಳ್ತೀವಿ, ನಿಮ್ಮ ಕಾಲದಲ್ಲಿ ನಿಮ್ದು ಏನ್ ಚಟ ಅಂದ್ರೆ ವಯಸ್ಕರಾದ್ರೆ ನಾವು ಕಾಲದಲ್ಲಿ ಹಂಗಿದ್ವಿ, ನೀವು ಹಿಂಗಿದ್ದೀರಿ, ಹೋಯ್ತು ಕಾಲ್ ಚೇಂಜ್ ಆಗಿದೆ, ತುಂಬಾ ಬದಲಾವಣೆ ಆಗಿದೆ. ಹಾ, ನೀವಿದ್ದಾಗ ಚಿಕ್ಕವರಿದ್ದಾಗ ಗೋಲ್ಡು ಬಾದ್ರೆ ನೂರು ಐವತ್ತು ರೂಪಾಯಿ ಇತ್ತು ಸರ್ ತೊಲೆಗೆ, ಎಷ್ಟಿತ್ತು ಸರ್ ಹತ್ತು ಗ್ರಾಮಿಗೆ ನೀವು ಚಿಕ್ಕವರಿದ್ದಾಗ? ಇಪ್ಪತ್ತು ರೂಪಾಯಿ ಇತ್ತು, ಎಂಬತ್ತು ಸಾವಿರ ಆಗಿತ್ತು. ಅದನ್ನ ಇದನ್ನ ಅಟ್ಟೆ ಕಂಪೇರ್ ಮಾಡಬೇಡ್ರಿ. ನಿಮ್ಮ ಯೂತ್ಸ್ ನಿಮ್ಮ ಮಾತನ್ನೇ ಕೇಳಲ್ಲ ಈಗಿಂದ. ಆ ಕಾಲಲ್ಲಿ ಹಂಗಿರ್ತೀವಿ, ನಾವು ಹಿಂಗಿದ್ವಿ, ಈಗಿನ ಮಾತನ್ನು ಕೇಳಕ್ಕಲ್ಲ, ಈಗಿನ ಯುವಕರು ಕೇಳಕ್ಕೂ ಪೇಷನ್ಸ್ ಇಲ್ಲ. ಆ ಕಾಲ ಹಂಗೆ ಈ ಕಾಲ ಹಂಗೆ ತುಂಬಾ ಬದಲಾವಣೆ ಆಗಿದೆ.
ಸರ್, ಇದರಲ್ಲಿ ಯಾಮಾರೋದು ಎಜುಕೆ ಎಜುಕೇಟೆಡ್ ಪರ್ಸನ್ ಇದ್ದಾರೆ.
ಭಯ ಡಬಲ್ ಎಜುಕೇಟೆಡ್ ಸಿ ಇ ಒ ಯಾರು ಯಾಮಾರ್ತಾರ ನನಗೆ ಅರ್ಥ ಆಗಲ್ಲ.
ಎಜುಕೇಟೆಡ್ ಯಾಮಾರೋದು.
ಇನ್ನೊಂದು ಈ ಸ್ಟಾಕ್ ಮಾರ್ಕೆಟ್ ಅನ್ನು ಹುಚ್ಚಿದೆ ಜಾಸ್ತಿ ಜನಕ್ಕೆ, ನಿಮ್ಗೆ ಗೊತ್ತಿಲ್ಲ ಎಷ್ಟು ಯಾಮಾರ್ತಾರೆ. ಸ್ಟಾಕ್ ಮಾರ್ಕೆಟ್ ಅಲ್ಲಿ ದುಡ್ಡು ಹಾಕ್ಬಿಡೋದು ಲಕ್ಷಾಂತರ ರೂಪಾಯಿಗಳನ್ನ, ಲಕ್ಷಾಂತರ ರೂಪಾಯಿ ಪ್ಲಾಟ್ಗಳು ಸ್ಟಾಕ್ ಮಾರ್ಕೆಟ್ ಆಗಿರ್ಬೋದು, ಫೆಡೆಕ್ಸ್ ಕೊರಿಯರ್ ಆಗಿರ್ಬೋದು, ಜಾಬ್ ಸರ್ಚ್ ಮಾಡಿ ಕಳ್ಕೊಂಡಿರ್ತದಾಗಿರ್ಬೋದು. ಇನ್ನೊಂದು ಸಿಂಪಲ್ ಆಗಿ ನಾವು ಯಾವ ಥರ ಈಗ ನಾವು ಈಗ ಮನೆಗೆ ಕಳಿಸ್ಬಿಡ್ತಾರೆ ನಿಮಗೆ ಯಾವುದೋ ಒಂದು ನೀವು ಕೊರಿಯರ್ ಆ್ಯಪ್ಗಳು ಇದನ್ನ ಹಾಕೊಂಡಿರ್ತೀರಲ್ಲ, ಬುಕ್ಕಿಂಗ್ ಆ್ಯಪ್ಗಳು, ಫಾರ್ ಎಕ್ಸಾಂಪಲ್ ಈಗ ಸ್ವಿಗ್ಗಿ, ಜೊಮ್ಯಾಟೊ, ಒಂದ್ ಎರಡು ಮೂರು ಕುಕ್ಕಿ, ಅಮೆಜಾನ್ ಅವ್ರು ಕಳ್ಸ್ತಾರೆ, ನೀವು ಲಕ್ಕಿ ಕೂಪನ್ ವಿನ್ನರ್ ಆಗಿದ್ರೆ ಎರಡು ಲಕ್ಷ ಬರುತ್ತೆ, ಮೂರು ಲಕ್ಷ ಬರುತ್ತೆ. ಎಲ್ಲಿ ಎರಡು ಲಕ್ಷ ಮೂರು ಲಕ್ಷ ಯಾರು ಕೊಡ್ತಾರೆ ಸ್ವಾಮಿ? ಎರಡು ಲಕ್ಷ ಒಂದ್ ಲಕ್ಷ ದುಡಿಬೇಕಾದ್ರೆ ಎಷ್ಟು ಖರ್ಚಿದೆ, ನಾವು ಹೆಂಗೆ ಮಾಡ್ತೀವಿ? ಈ ಫೋಟೋನ ಶೇರ್ ಮಾಡಿದ್ರೆ ನಿಮ್ಗೆ ದುಡ್ಡು ಬರುತ್ತೆ ಅಂತ ಹೇಳ್ತಾರೆ. ಇನ್ನೊಂದು ಹೊಸ ಟಾಸ್ಕ್ ಇದೆ, ನಿಮ್ಗೆ ಗೂಗಲ್ ನೀವು ಏನು ಸರ್ಚ್ ಮಾಡ್ತಾರಲ್ಲ ನಿಮ್ಗೆ ಒಂದು ಲಿಂಕ್ ಕಳಿಸ್ತಾರೆ, ಒಂದ್ ಒಂದ್ ಹಿಂಗ್ ಕೈ ಮಾಡ್ತಾರೆ, ನಾವು ಒಂದ್ ಕೈ ಮಾಡಿದ್ರೆ ನಿಮ್ಗೆ ಐವತ್ತು ರೂಪಾಯಿ ಹಾಕ್ಬಿಡ್ತಾರೆ. ಓ ಐವತ್ತು ರೂಪಾಯಿ ಹಾಕಿರಲ್ಲ. ಎರಡು ಹಿಂಗ್ ಸಿಂಬಲ್ ಮಾಡ್ತಾರೆ, ಹಿಂಗ್ ಸಿಂಬಲ್ ಮಾಡಿದ್ರೆ ಇನ್ನೂರು ರೂಪಾಯಿ ಹಾಕ್ಬಿಡ್ತಾರೆ, ಏನ್ ಹಿಂಗ್ ಹಾಕಿದ್ರಲ್ಲ ಅಂತೇಳಿ. ಎರಡು ಕೈ ಮಾಡಿದ್ರೆ ಎರಡು ಕೈ ಮಾಡಿದ್ರೆ ಎರಡು ಸಾವಿರ ಹಾಕ್ಬಿಡ್ತಾರೆ, ಓ ಖುಷಿ ಆಯ್ತು ಅಂತೇಳಿ. ಏನೇನೋ ಮಾಡ್ಕೊಂಡು ಮಾಡ್ಕೊಂಡು ಹೋಗಿ ಒಂದು ಹತ್ತು ಸಾವಿರ ಬೇರೆ ಹಾಕ್ತಾರೆ. ಆಮೇಲೆ ಒಮ್ಮೆಗೆ ಏನ್ ಮಾಡ್ತಾರೆ, ಹತ್ತು ಸಾವಿರ ಬಂತಲ್ಲ ಹಿಂಗ್ ಹಿಂಗ್ ಏನೋ ಬೇರೆ ಸಿಂಬಲ್ ಬಿಟ್ಟು ಆಣೆ ಸಿಂಬಲ್ ಬಿಟ್ಟು ಇದನ್ನ ಇದನ್ನ ಮಾಡಿದ್ರೆ ಇಪ್ಪತ್ತು ಸಾವಿರ ಹಾಕ್ಬೇಕಂತ ಹೇಳ್ಬಿಟ್ಟು, ಇಲ್ಲ ನಿಮ್ ಟ್ರೈನ್ ಫೇಲ್ ಆಗ್ಬಿಡ್ತು ಇಪ್ಪತ್ತು ಸಾವಿರ ಬರಲ್ಲ ಅಂದ್ಬಿಡ್ತಾರೆ. ತಕೋಬೇಕಾ ಇನ್ನು ಐದು ಸಾವಿರ ಹಾಕಿ, ತಕೋಬೇಕಾ ಐದು ಸಾವಿರ, ಹಿಂಗೂ ಒಂದು ಲಕ್ಷ ಎರಡು ಲಕ್ಷ ಹೋದ್ಮೇಲೆ ಬರ್ತಾರೆ. ನಿಮ್ಗೆ ಯಾವುದು ಕೂಡ ಸೈಬರ್ ಕ್ರೈಮ್ದಲ್ಲಿ ಉಚಿತವಾಗಿ ದುಡ್ಡು ಕೊಡಲ್ಲ. ಗೌರವಿಸಲಾರ್ದೆ ಕಷ್ಟ ಪಡಲಾರ್ದೆ ಯಾವುದು ಕೂಡ ದುಡ್ಡು ಬರಲ್ಲ. ಇದು ನಿಮ್ಗೆ ನಿಮ್ಮ ಮಕ್ಕಳಿಗೆ.